ಶಿವಮೊಗ್ಗದಲ್ಲಿ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಈ ಕ್ರೀಡಾಕೂಟವು ಜನವರಿ 17, 18ರಂದು ನಡೆಯಲಿದ್ದು, ನಗರದ ನೆಹರು ಮೈದಾನದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಆರ್.
ಈ ದಿನ
ಪಾಪಣ್ಣ ಮಾಹಿತಿ ನೀಡಿದರು.
ಇದೆ. ಭಾಳ ವಿಶೇಷವಾಗಿ ಜಿಲ್ಲಾ ಮಟ್ಟದ ಕ್ರೀಡಾಕೂಟವನ್ನು ಶಿವಮೊಗ್ಗದಲ್ಲಿ 2013ರಿಂದ ಈಚೆಗೆ ನಮ್ಮ ರಾಜ್ಯ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಷಡಾಕ್ಷರ ಆದ ನಂತರ, ಆ ಜಿಲ್ಲಾಧ್ಯಕ್ಷ ಆದ ನಂತರ ಭಾಳ ವಿಶಿಷ್ಟವಾಗಿ, ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟನ ಆಯೋಜನೆ ಮಾಡ್ಕೊಂಡ್ಬಂದಿದ್ದೇವೆ. ಅದೇ ರೀತಿ ಈ ವರ್ಷವೂ ಕೂಡ ಇದೇ ತಿಂಗಳು 17 ಮತ್ತು 18ಕ್ಕೆ ಶನಿವಾರ ಮತ್ತು ಭಾನುವಾರ 2 ದಿನಗಳ ಕಾಲ ಜಿಲ್ಲಾ ಮಟ್ಟದ ಸರ್ಕಾರಿ ನೌಕರ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಈ ಕ್ರೀಡಾಕೂಟವನ್ನು 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಸನ್ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ಅಧ್ಯಕ್ಷತೆಯನ್ನು ಶಿವಮೊಗ್ಗ ನಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪನವರು ವಹಿಸಲಿದ್ದಾರೆ. ಮುಂದುವರೆದು ವಿಶೇಷ ಆಹ್ವಾನಿತರಾಗಿ ಭದ್ರಾವತಿ ಶಾಸಕರಾಗಿರ್ತಕ್ಕಂಥ BK Sangameshwar ಅವರು, ಹಾಗೆಯೇ ಸಾಗರ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರು ಕೂಡ ವಿಶೇಷ ಆಹ್ವಾನಿತರಾಗಿ ಆ ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಮುಂದುವರೆದು ಧ್ವಜಾರೋಹಣವನ್ನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಶ್ರೀಯುತ BY Raghavendra ಅವರು ನೆರವೇರಿಸಲಿದ್ದಾರೆ. ಅದರ ಜೊತೆಯಲ್ಲಿ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಶಾರದಾ ಪೂರ್ಯನಾಯಕ್ ಮೇಡಮ್ ಅವರು, ಹಾಗೆಯೇ ಧನಂಜಯ ಸರ್ಜಿ ಅವರು, ಅರುಣ್ ಅವರು, ಬಲ್ಕಿಶ್ ಬಾನು ಮೇಡಮ್ ಅವರು, ಎಲ್ಲ ನಿಗಮ ಮಂಡಳಿಗಳ ಪ್ರಾಧಿಕಾರಿಗಳ ಅಧ್ಯಕ್ಷರು ಮತ್ತು ಪ್ರತಿನಿಧಿಗಳು, ಹಾಗೆ ನಮ್ಮ ಸಂಘದ ಪ್ರತಿನಿಧಿಗಳು, ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಸಮಾರಂಭದಲ್ಲಿ ಭಾಗವಹಿಸಲಿದ್ದಾರೆ. ವಿಶೇಷವಾಗಿ ಈ ಕ್ರೀಡಾಕೂಟದಲ್ಲಿ ಜಿಲ್ಲೆಯಿಂದ ಸುಮಾರು 3000ಕ್ಕೂ ಹೆಚ್ಚು ಸರ್ಕಾರಿ ನೌಕರರು ಭಾಗವಹಿಸ್ತಾರೆ. ಅವರೆಲ್ಲರಿಗೂ ಕೂಡ ಕಡ್ಡಾಯವಾಗಿ 17ನೇ ತಾರೀಕು ಶನಿವಾರ ಬೆಳಿಗ್ಗೆ 8ರಿಂದ 10 ಗಂಟೆ ಒಳಗಾಗಿ ಕಡ್ಡಾಯವಾಗಿ ನೋಂದಣಿ ಆಗಲೇಬೇಕು. ನೋಂದಣಿ ಆದಂಥವರು ಕ್ರೀಡಾಕೂಟದಲ್ಲಿ ಭಾಗವಹಿಸ್ಬೋದು. ಭಾಗವಹಿಸಿದಂಥ ಕ್ರೀಡಾಪಟುಗಳಿಗೆ, ಸರ್ಕಾರಿ ನೌಕರ ಕ್ರೀಡಾಪಟುಗಳಿಗೆ 2 ದಿನಗಳ ವಿಶೇಷ ಸಾಂದರ್ಭಿಕ ರಜೆ ಸೌಲಭ್ಯ ಇರುತ್ತೆ. ಹಾಗೆಯೇ 2 ದಿನಗಳ ಕಾಲ ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಕೂಡ ಸಂಘದ ವತಿಯಿಂದ ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಎಲ್ಲ ನೋಂದಾಯಿಸಿಕೊಂಡಂಥ ಸರ್ಕಾರಿ ನೌಕರಿಗೆ ಉಚಿತವಾಗಿ ಒಳ್ಳೆಯ ಉತ್ತಮ ಗುಣಮಟ್ಟದ ಕ್ಯಾಪ್ ಅಂದರೆ ಟೋಪಿಗಳನ್ನ ವಿತರಣೆ ಮಾಡ್ತೀವಿ. ಇಷ್ಟು ವಿಷಯವನ್ನು ಈ ಹಿಂದೆಲ್ಲ ನಾವು ಕ್ರೀಡಾಕೂಟಗಳು ಆಯೋಜನೆ ಮಾಡಿದಾಗ, ಕಳೆದ ಬಾರಿ ರಾಜ್ಯ ಮಟ್ಟದ ಕ್ರೀಡಾಕೂಟ ಆಯೋಜನೆ ಮಾಡಿದಾಗ ಭಾಳಷ್ಟು ವ್ಯಾಪಕ ಪ್ರಚಾರ ಕೊಟ್ಟು ಆ ಕ್ರೀಡಾಕೂಟ ಯಶಸ್ವಿ ಆಗಲಿಕ್ಕೆ ಪತ್ರಕರ್ತರ ವಿಶೇಷವಾಗಿ ನಿಮ್ಮೆಲ್ಲರ ಸಹಕಾರ ಯಾವತ್ತೂ ಕೂಡ ಸ್ಮರಣೀಯ. ಯಾವತ್ತೂ ನಾವು ಕೂಡ ನಮ್ಮ ಅಧ್ಯಕ್ಷರು ಕೂಡ ನೆನಪು ಮಾಡ್ಕೊತೀವಿ. ಅದೇ ರೀತಿಯಲ್ಲಿ ಈ ಕ್ರೀಡಾಕೂಟದ ವಿಚಾರನೂ ಕೂಡ ಜಿಲ್ಲೆ ವ್ಯಾಪಿ ಪ್ರಚಾರ ಮಾಡಿ ಈ ಕ್ರೀಡಾಕೂಟದ ಯಶಸ್ವಿಗೆ ಸಹಕರಿಸಬೇಕು ಅಂತ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಸರ್, ಕ್ರೀಡಾಕೂಟದಲ್ಲಿ ಅಥ್ಲೆಟಿಕ್ಸ್ ಇರುತ್ತೆ, group event, football, cricket, volleyball, throwball, ಅದ್ರ ಜೊತೆಯಲ್ಲಿ ಅಥ್ಲೆಟಿಕ್ಸು, ವಿಶೇಷವಾಗಿ ಕಲ್ಚರಲ್ ಕಾಂಪಿಟೇಷನ್ ಭಾಳ ಚೆನ್ನಾಗಿರುತ್ತೆ. 5 ಸಭಾಂಗಣ, ಸರ್ಕಾರಿ ನೌಕರ ಭವನದಲ್ಲಿ ಜನಪದ ನೃತ್ಯ ಆಗುತ್ತೆ, ಶಾಸ್ತ್ರೀಯ ಸಂಗೀತ ಇಲ್ಲಿ ಪ್ರೆಸ್ ಟ್ರಸ್ಟ್ ಮೇಲ್ಭಾಗದಲ್ಲಾಗುತ್ತೆ. ಹಾಗೆ DVS ಚಂದನ ಇದರಲ್ಲಿ ಭಾವಗೀತೆ, ಈ ರೀತಿ ಜನಪದ ಗೀತೆಗಳಾಗ್ತವೆ. ಅದೇ ರೀತಿ ಅಂಬೇಡ್ಕರ್ ಭವನದಲ್ಲೂ ಆಗುತ್ತೆ. ಹಾಗೆ ನಮ್ಮ ವಿಕಾಸ ಕೇಂದ್ರದಲ್ಲೂ ಕೂಡ ಒಂದು ವೇದಿಕೆನ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸಾಂಸ್ಕೃತಿಕ ಸ್ಪರ್ಧೆಗಳು ಈ 5 ಸ್ಥಳಗಳಲ್ಲಿ ಇಂಡೋರಲ್ಲಾಗತ್ತೆ. ಔಟ್ಡೋರ್ನಲ್ಲಿ ಒಂದು ಕ್ರೀಡಾ ಸಂಕೀರ್ಣ ಆಗಿರ್ತಕ್ಕಂಥ ಗೋಪಾಲದಲ್ಲಿ ಅಲ್ಲಿ ಟೇಬಲ್ ಟೆನ್ನಿಸು, ಈಜು ಇಂಥ ಕ್ರೀಡೆಗಳು ಅಲ್ಲಾಗತ್ತೆ. ಕ್ರಿಕೆಟು ನವಲೆ ಮೈದಾನದಲ್ಲಾಗತ್ತೆ. ಇಷ್ಟು ವಿಷಯ ತಮ್ಮ ಮುಂದೆ ಹೇಳಕ್ಕೆ ಬಯಸ್ತೀನಿ.